ಇವತ್ತು ಭೇಟಿ ವಿಚಾರ ಸರ್?
ಇಲ್ಲ, ನಾನಲ್ಲಿ ನಮ್ಮ ಹೆಬ್ಬೂರಿನಲ್ಲಿ ಇರ್ತೀನಲ್ಲ, ನಮ್ಮ ಸ್ನೇಹಿತರದ್ದೊಬ್ರದ್ದು ಒಂದು ಸಾಲಕ್ಕೆ ಕೇಳ್ಕೊಂಡಿದ್ದೆ ಒಂದೆರಡು ಸರಿ, ಒಂದಿಷ್ಟು ಭಾಳ ಏನೋ ಭಾಳ ದೊಡ್ಡ ಮಟ್ಟ ಸಾಲ ಬೇಕು ಅಂತ. ಅವರು ಒಂದು ಎರಡು ಸರಿ ಹೇಳಿದ್ದೆ, ಆಯಿತು ಮಾಡೋಣ ಅಂತ ಅಂದರು. ನಾನು ಈಗ ಬೆಂಗಳೂರಿಗೆ ಹೋಗ್ತಾ ಇದ್ದೆ, ಇಲ್ಲಿದ್ದಾರೆ ಅಂತ ಅಂದರು. ಹಂಗೆ ಹೋಗಿ ಸುಮ್ಮನೆ ರಿಕ್ವೆಸ್ಟ್ ಮಾಡೋಕ್ಕೆ ಬಂದೆ ಅಷ್ಟೇ.
ಸರ್, ಏನು ಲೋಕಸಭೆ ವಿಚಾರದಲ್ಲಿ ಏನಾದ್ರು ಚರ್ಚೆಗಳಾಗಿದೆ?
ಇಲ್ಲ, ಪಾಲಿಟಿಕ್ಸ್ ಚರ್ಚೆ ಮಾಡಿಲ್ಲ. ಅವ್ರು ಮಿನಿಸ್ಟ್ರು, ಸಹಕಾರ ಸಚಿವರಲ್ಲ, ಅದು ಆ ಸಾಲದ ವಿಚಾರಕ್ಕೆ ಬಂದು ಮಾತಾಡೋದು ಅಷ್ಟೇ.
ಮತ್ತೆ ಮುದ್ದಹನುಮೇಗೌಡರು ಕಾಂಗ್ರೆಸ್ಗೆ ಬರ್ತಾರೆ ಅನ್ನುವಂಥ ಮಾತುಗಳಿದೆ.
ಪಾಲಿಟಿಕ್ಸ್ ಏನು ಮಾತಾಡ
ಈ ಭೇಟಿ ಮತ್ತೊಂದು ಸ್ವಲ್ಪ ಕುತೂಹಲ
ಇಲ್ಲ, ಇಲ್ಲ ಇಲ್ಲ ಇಲ್ಲ. ನಾನು ಯಾಕೆಂದರೆ ಇವತ್ತು ಅವರು ಮಿನಿಸ್ಟ್ರು ಮನೆ ಮುಂದೆಡೆ ನಾನು ಪಾಲಿಟಿಕ್ಸ್ ಮಾತಾಡ್ಬೋದು. ನಾನು ಬಂದಿದ್ದು ಅವ್ರ ಸಹಕಾರದ ಇಲಾಖೆದು ಒಂದು ಸಹಾಯ ಕೇಳೋಕ್ಕೋಸ್ಕರ ಬಂದಿದ್ದು. ಹಂಗಾಗಿ ಅವ್ರ ಮನೆ ಮುಂದೆಗಡೆ ನಿಂತ್ಕೊಂಡು ನಾವು ಮಾತಾಡೋದು ಬೇಡ.
ಎಲ್ಲ ಬೇರೆ ಕೆಲವು ಶಾಸಕರು ಕೂಡ ಇವತ್ತಿದ್ರು ಅಲ್ಲಿ, ಗುಬ್ಬಿ ಶಾಸಕರಿದ್ರು, ಪಾವಗಡ ಶಾಸಕರು ಬಂದಿದ್ರು.
ಇಲ್ಲ, ಅವ್ರೇನೋ ಬಂದಿದ್ರು ಅಂತ ಕಾಣಿಸುತ್ತೆ, ಗೊತ್ತಿಲ್ಲ. ಅವ್ರೇನೋ ಎಲ್ಲೋ ಎಲ್ಲೋ ಹೋಗ್ತಾ ಇದ್ದಾರೆ ಅಂತಂದ್ರೆ ಗೊತ್ತಿಲ್ಲ ಅದೇನು ಅಂತ. ನಾನು ಇನ್ಸಿಡೆಂಟ್ಲಿ ಬೆಂಗಳೂರಿಗೆ ಹೋಗ್ತಾ ಇದ್ನಲ್ಲ, ಇದಾರೆ ಅಂತ ಅಂದ್ರಲ್ಲ, ಹಂಗೆ ಬಂದೆ ಅಷ್ಟೇ. ಅವರು ಮಿನಿಸ್ಟ್ರ್ ಮನೆಯೆಲ್ಲ ಬಂದಿರ್ತಾರೆ, ಅವರೆಲ್ಲ ಬಂದಿರ್ತಾರೆ. ಅವರು ಸಹ ಅವರ ಇಲ್ಲ ಅವರ ಪಾರ್ಟಿ MLAಗಳು ಬಂದೇ ಬರ್ತಾರೆ ಸಹಜವಾಗಿ.
ಅಲ್ಲ, ಇವತ್ತು ಸುರ್ಜೇವಾಲನ್ನ ಭೇಟಿ ಆಗ್ತಿದ್ದಾರೆ ರಾಜಣ್ಣ ಅವರು, ಇವೆಲ್ಲ ಶಾಸಕರು ಕೂಡ.
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ. ನಾನೇನು ಆ ವಿಚಾರ ಮಾತಾಡಲಿಲ್ಲ, ನಾನು ವಿಚಾರ ಮಾತಾಡಲಿಲ್ಲ ಅಷ್ಟೇ. ನನ್ನ ಪರ್ಸನಲ್
ಅಲ್ಲ ಸರ್, ಕಾಂಗ್ರೆಸ್ಸಿಗೆ ಏನಾದ್ರು ಬರ್ತಾ ಇದ್ದೀರಾ ಸರ್? ಏನು ಆ ಥರದ್ದು ಏನಾದ್ರು ಚರ್ಚೆ?
ಇಲ್ಲ, ಆ ಥರದ್ದೇನು ಇಲ್ಲಿ ಮಾತಾಡಿಲ್ಲ ನಾನು.
ಅಲ್ಲ, ಇಲ್ಲಿ ಮಾತಾಡಿಲ್ಲ ಸರ್, ಬೇರೆ
ಅದು ಹೇಳ್ತೀನಿ, ಆ ಥರದ್ದೆಲ್ಲ ಏನಾದ್ರು ವಿಚಾರ ಇದ್ದರೆ ನಾನೇ ಸುದ್ದಿಗೋಷ್ಠಿ ತಗೊಂಡು ತುಮಕೂರಿನವ್ರಿಗೆ ನಾನು ಮೊದಲು ಹೇಳೇ ಹೇಳ್ತೀನಿ, ಏನಾರು ಆ ಥರದ ಬೆಳವಣಿಗೆಗಳಿದ್ರೆ. ಸದ್ಯಕ್ಕೆ ಯಾವುದೂ ಆ ಥರದ ಬೆಳವಣಿಗೆಗಳಿಲ್ಲ. ಆ ಥರದ ಬೆಳವಣಿಗೆಗಳಿದ್ರೆ ನಾನೇ ಸುದ್ದಿಗೋಷ್ಠಿ ಕರೆದು ಹೇಳ್ತೀನಿ ಎಲ್ಲ ವಿಚಾರ.